ಇತ್ತೀಚಿನ ದಿನಗಳಲ್ಲಿ ಕಾಲೇಜು ವಿದ್ಯಾರ್ಥಿಗಳು ಮಾದಕ ವಸ್ತುಗಳ ದಾಸರಾಗ್ತಾ ಇರ್ತಕ್ಕಂಥದ್ದು, ಮಾದಕ ವಸ್ತುಗಳ ವ್ಯಸನಿಗಳಾಗ್ತಾ ಇರ್ತಕ್ಕಂಥದ್ದು ಇದೊಂದು ಆತಂಕದ ವಿಚಾರವೇ ಸರಿ. ಕಷ್ಟಪಟ್ಟಂತ ಪೋಷಕರು ನಮ್ಮ ಮಕ್ಕಳು ಉತ್ತಮವಾದಂತಹ ಶಿಕ್ಷಣವನ್ನ ಪಡ್ಕೊಳ್ಳಿ ಅಂತೇಳಿ ಪ್ರತಿಷ್ಠಿತ ಕಾಲೇಜುಗಳಿಗೆ ವಿದ್ಯಾರ್ಥಿಗಳನ್ನ ಅಂದ್ರೆ ತಮ್ಮ ಮಕ್ಕಳನ್ನ ಲಕ್ಷಾಂತರ ರೂಗಳ ಶುಲ್ಕವನ್ನ ಪಾವತಿ ಮಾಡಿ ಕಾಲೇಜುಗಳಿಗೆ ಸೇರಿಸಿದ್ರೆ ಆ ಒಂದು ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ಮೋಜು ಮಸ್ತಿಗಳನ್ನ ಮೈಮೇಲೆ ಪ್ರಜ್ಞೆ ಮರೆತು ಆ ಒಂದು ವಾಹನಗಳನ್ನ ಚಲಾಯಿಸುವಂತದ್ದು, ಈ ರೀತಿಯಾದಂತಹ ಕೃತ್ಯಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಿದೆ. ಇಂದು ಸಂಜೆ ಗಾಂಜಾ ಸೇವಿಸಿದ್ದಾರೆ ಎನ್ನಲಾಗುವಂತಹ ವಿದ್ಯಾರ್ಥಿಗಳ ಕಾರೊಂದು ರಸ್ತೆಯಲ್ಲಿ ಹೋಗ್ತಾ ಇದ್ದಂತ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದಂತ ಪರಿಣಾಮ ಮೂವರು ಯುವಕರ ಸ್ಥಿತಿ ಗಂಭೀರವಾಗಿದೆ. ಇದು ಅತ್ಯಂತ ಭೀಕರವಾದಂತಹ ಅಪಘಾತವಾಗಿದೆ. ಈ ಒಂದು ಆನೇಕಲ್ ಚಂದಾಪುರ ರಸ್ತೆಯಲ್ಲಿ ಮರಸೂರು ಗೇಟ್ ಬಳಿ ಇರ್ತಕ್ಕಂಥ RTO ಕಚೇರಿಯ ಮುಂಭಾಗದಲ್ಲಿಯೇ ಈ ಒಂದು ಭೀಕರವಾದಂತಹ ಅಪಘಾತ ನಡೆದಿದೆ. ಈ ಒಂದು ಸಂದರ್ಭದಲ್ಲಿ ಆ ಒಂದು ರಸ್ತೆಯಲ್ಲೇ ಬರ್ತಾ ಇದ್ದಂತ ಮಾಜಿ ಕೇಂದ್ರ ಸಚಿವರಾದಂತ ಎ ನಾರಾಯಣಸ್ವಾಮಿರವರು ಕೂಡಲೇ ಗಾಯಾಳುಗಳನ್ನ ತಮ್ಮ ಕಾರ್ನಲ್ಲೇ ಚಂದಾಪುರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಇದೀಗ ಈ ಗಾಯಾಳುಗಳು ಆನೇಕಲ್ ತಾಲೂಕಿನ ಶೆಟ್ಟಳ್ಳಿ ಗ್ರಾಮದ ರಾಹುಲ್, ಮಿಥಿನ್, ಲೋಚನ್ ಅಂತೇಳಿ ಗುರುತಿಸಲಾಗಿದೆ. ಈ ಒಂದು ದ್ವಿಚಕ್ರ ವಾಹನಕ್ಕೆ ಆ ಒಂದು ಬೊಲೆನೋ ಕಾರ್ನಲ್ಲಿದ್ದಂತಹ ಮೂವರು ವಿದ್ಯಾರ್ಥಿಗಳು ಮೈ ಮರೆತು ಅತಿ ವೇಗವಾಗಿ ಕಾರು ಚಲಾಯಿಸ್ತಾ ಇದ್ದಿದ್ದೇ ಈ ಒಂದು ಅಪಘಾತಕ್ಕೆ ಕಾರಣ ಅಂತೇಳಿ ತಿಳಿದು ಬಂದಿದೆ. ಇದೀಗ ಈ ಕಾರನ್ ಅಂದ್ರೆ ಡಿಕ್ಕಿ ಹೊಡೆದು ಅಲ್ಲಿಂದ ಪರಾರಿಯಾಗಲು ಯತ್ನಿಸಿದಾಗ ಸಾರ್ವಜನಿಕರು ಆ ಕಾರನ್ನ ಮತ್ತು ಆ ವಿದ್ಯಾರ್ಥಿಗಳನ್ನ ವಶಕ್ಕೆ ಪಡೆದು ಸೂರ್ಯ ಸಿಟಿ ಪೊಲೀಸ್ನವರಿಗೆ ಒಪ್ಪಿಸಿದ್ದಾರೆ. ಈ ಒಂದು ಘಟನೆ ರಸ್ತೆಗಳಲ್ಲಿ ಯಾಕ್ತಾನೆ ಅಂದ್ರೆ, ನಾವು ನಮ್ಮ ವಾಹನವನ್ನ ಸರಿಯಾಗಿ ಚಲಾಯಿಸ್ಕೊಂಡು ಹೋಗ್ತಾ ಇದ್ರೆ ಹಿಂಬದಿಯಿಂದ ಬಂದು ಈ ರೀತಿ ಡಿಕ್ಕಿ ಹೊಡೆದ್ರೆ ಏನಪ್ಪಾ ಗತಿ ಅಂತ ಅನ್ನಿಸುವ ಮಟ್ಟಕ್ಕೆ ಆತಂಕ ಮೂಡಿಸುತ್ತದೆ. ಈ ಒಂದು ಅಪಘಾತದ ಭೀಕರತೆಯನ್ನು ನೋಡ್ತಾ ಇದ್ರೆ ಎಂತವರ ಎದೆ ಜಲ್ ಅನ್ನುತ್ತೆ. ಆ ಗಾಯಾಳುಗಳ ಸ್ಥಿತಿ ಯಾರಿಗೂ ಬೇಡಪ್ಪ ಅನ್ಸುತ್ತೆ. ಇನ್ನು ಈ ಒಂದು ಘಟನೆಯ ಬಗ್ಗೆ ಪ್ರತ್ಯಕ್ಷದರ್ಶಿಯವರು ಆ ವಿದ್ಯಾರ್ಥಿಗಳ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಪರಿಚಯ ಇರುವಂಥವ್ರು ನಮ್ಮ ಮುರ್ಸೂರು ಪಂಚಾಯತಿನಲ್ಲಿ ಎಲೆಕ್ಟ್ರಿಕ್ ಕೆಲಸ ಮಾಡ್ತಾರೆ. ಅವ್ರ ಮಗ ಮತ್ತು ಆಮೇಲೆ ಇನ್ನಿಬ್ಬರು ಟೂ ವೀಲರ್ ಗಾಡಿನಲ್ಲಿ ಹೋಗ್ತಾಯಿದ್ರು. ಹಿಂದ್ಗಡೆಯಿಂದ ನಮ್ಮ ಇವತ್ತು ಹೋಳಿ ಹಬ್ಬ ಇರೋದ್ರಿಂದ ಅಲಯನ್ಸ್ ಯೂನಿವರ್ಸಿಟಿ ಕಾಲೇಜವರು ಈಗ ಸಿಕ್ಕಾಪಟ್ಟೆ ಗಾಂಜಾ ಆಗ್ಬೋದು, ಮತ್ತು ಎಣ್ಣೆ ಆಗ್ಬೋದು, ಮತ್ತು ಗಾಡಿ ಮಿತಿನೇ ಇಲ್ಲ. ಒಂದು 130ರಿಂದ 140 ಫಾಸ್ಟಲ್ಲಿ ಬಂದು ಏಕಾಏಕಿ ಈ ಟೂ ವೀಲರಲ್ಲಿ ಹೋಗೋರಿಗೆ ಹಿಂದ್ಗಡೆಯಿಂದ ಹೊಡೆದಿದ್ದಾರೆ.
ಲೋಗೋ ಇದೆಯಲ್ಲ, ಮೈಕ್ ಇದೆ, ಮಾತಾಡೋದು.
ನಮ್ಮ ಆನೇಕಲ್ನಿಂದ ಚಂದಾಪುರ ರೋಡ್ಗೆ ಇದೇನು ಹೊಸದಲ್ಲ. ಇದು ಅಲಯನ್ಸ್ ಕಾಲೇಜವರು 15 ದಿವ್ಸಕ್ಕೊಂದು ಸಲ, ತಿಂಗ್ಳಿಗೊಂದು ಸಲ ನಮಗೆ ಈ ಚಂದಾಪುರ ರೋಡಲ್ಲಿ ಇವರು ಒಂಥರ ಈ ಮತ್ತಲ್ಲೇ ಬಂದು ವೇಗವಾಗಿ ಬಂದು ಇದಾಗ ಕಾರಲ್ಲಿ ಸ್ವಲ್ಪ ಈ ಗಾಂಜಾಕ್ಕೆ ಸಂಬಂಧಪಟ್ಟಂಥ ಯಾವುದೋ ಇದು ಫಿಲ್ಟ್ರ್ ಇತ್ತು.
ಪೇಪರ್ ಪೇಪರ್ ಫಿಲ್ಟ್ರ್.
ಆ ಫಿಲ್ಟ್ರಲ್ಲಿ ಒಳಗೆ ಗಾಂಜಾ ಸೊಪ್ಪನ್ನ ಹಾಕ್ಕೊಂಡು ರೋಲ್ ಮಾಡಿಕೊಂಡು ಕುಡಿಯೋದು, ಮತ್ತು ಎಣ್ಣೆ ಬಾಟ್ಲು ಎಲ್ಲ ಇತ್ತು. ಆದರೆ ಇಲ್ಲಿ ಇದ್ರ ಬಗ್ಗೆ ನಾವು ಸುಮಾರು ನಾವು ಹೇಳ್ತಾನೆ ಇದ್ದೀವಿ. ನಾವು ಈಗ ಬ್ಯಾಡನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು, ನಾವು ಏನು ಹೇಳಿದ್ರು ನಮ್ಮ ಮಾತಿಗೆ ಇಲ್ಲಿ ಯಾರೂ ಬೆಲೆ ಕೊಡಲ್ಲ. ಆಯಿತು, ಮಾತಾಡೋಣ, ನೋಡೋಣ, ಮಾಡೋಣ ಅಷ್ಟೇ.
ಪದೇ ಪದೇ.
ಇದ್ರ ಬಗ್ಗೆ ನಮ್ಮ ಇದು ನಮಗೆ ಇದಕ್ಕೆ ಯಾರು ಸಂಬಂಧಪಟ್ಟಂಥವ್ರು ಇದ್ರ ಬಗ್ಗೆ ನಮ್ಮ ಅಲಯನ್ಸ್ ಕಾಲೇಜಲ್ಲಿ ಒಂದು ಸಲ ಮೀಟಿಂಗ್ ಹಾಕಿ ಇದ್ರ ಬಗ್ಗೆ ಈ PGಗಳಾಗ್ಬೋದು, ಈ ಲಾಸ್ಟಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲ ಕಟ್ಟುನಿಟ್ಟಾಗಿ ಅವ್ರಿಗೆ ಕ್ರಮ ವಹಿಸಬೇಕು ಅಂತ ನಮ್ಮ ಅಲಯನ್ಸ್ ಯೂನಿವರ್ಸಿಟಿಯವರಿಗೆ ಮತ್ತು ನಮ್ಮ ಆರಕ್ಷಕ ಸಿಬ್ಬಂದಿಯಾದಂಥ ನಮ್ಮ ಬೆಂಗಳೂರು ನಗರ ಜಿಲ್ಲೆ SP ಸಾಹೇಬರಿಗೆ.
ನನಗೆ ಜನ ಕೂಡಿದ್ದು ಗೊತ್ತಾಯಿತು. ಮೋಸ್ಟ್ಲಿ ಏನೋ ಚಿಕ್ಕ ಆಕ್ಸಿಡೆಂಟ್ ಏನೋ ಅಂದ್ಕೊಂಡು ನಾನು ಬಂದು ನೋಡಿದ್ರೆ ಅದು ದೊಡ್ಡ ಅಪಘಾತನೇ ಆಗಿತ್ತು ಇಲ್ಲಿ. ಆ್ಯಕ್ಚುಲಿ ಅದೇನಾಗಿದೆ ಅಂದರೆ, ಹುಡುಗರು ಗಾಂಜಾ ಏಟಲ್ಲಿ ಬಂದು ಹೊಡೆದಿರೋದು. ಹೊಡೆದು ಎಸ್ಕೇಪ್ ಆಗೋಣ ಅಂತ ನೋಡಿ ಹೋಗ್ತಾ ಇದ್ದಿದ್ದು ಅಂದ ವೇದಲ್ಲಿ ಟೈರ್ ಪಂಚರ್ ಆಗಿರೋದಕ್ಕೆ ಈ ಕಡೆ ಎತ್ಕೊಬಂದು ಕಾರಲ್ಲಿ ನಿಲ್ಸ್ಕೊಂಡಿದ್ದಾರೆ. TN registration ಗಾಡಿ ಇದು ಬಂದು ಸೂಳ್ಗೆರೆದು.
ಯಾರ ಹೆಸರಿದೆ ಗಾಡಿ ಅದು? ಯಾಸಿನ್.
ಮೊಹಮ್ಮದ್ ಸಿರೀರ್ ಅಂತ ಏನೋ ಹೆಸರಿದೆ ಅವ್ರದ್ದು. ರಾಜ್ ಯಾರ್ದು ಇದೆ ಗೊತ್ತಿಲ್ಲ, ಮೊಹಮ್ಮದ್ ಯಸೀನ್ ಅಂತ ಹೆಸರು ಅವ್ರದ್ದು.
ಮೊಹಮ್ಮದ್ ಯಾಸಿನ್.
ಅವ್ರ ಹೆಸ್ರ ಮೇಲಿದೆ. ಅವ್ರಿಗೆ ನಾವು ಫೋನ್ ಮಾಡಿ ಹಿಂಗೆ ಇನ್ಫಾರ್ಮೇಷನ್ ಕೊಟ್ಟರೆ ಅವರು ಫೋನ್ ಆನ್ಸರ್ ಮಾಡಿಲ್ಲ. ಇದೇನಾಗ್ತಾ ಇದೆ ಅಂದರೆ ಒಂಚೂರು ತಡಿಬೇಕು, ಗಾಂಜಾ ಜಾಸ್ತಿ ನಡೀತಾ ಇದೆ ಆನೇಕಲ್ಲಲ್ಲಿ. ಅಂದಾಪುರ ಸೂರ್ಯ ಸಿಟಿ ಪೊಲೀಸ್ ಠಾಣೆಯಲ್ಲಿ ಹಾಜರಾಗಿ ಅವ್ರು ಬಂದು ಕರ್ಕೊಂಡೋಗಿದ್ದಾರೆ. ಇದೇನಾಗಿದೆ ಅಂದರೆ ಒಂಚೂರು ಕಂಟ್ರೋಲ್ ಮಾಡಬೇಕಾಗುತ್ತೆ TN ಗಾಡಿಗಳಲ್ಲಿ. ಜಾಸ್ತಿ ಅಂದರೆ ಇವಾಗ ಜಾಸ್ತಿ ಅಂದರೆ ಆಕ್ಸಿಡೆಂಟ್ಗಳಾಗ್ತಾ ಇದೆ.
AP ಗಾಡಿಗಳು.
TN ಗಾಡಿ ವೆಹಿಕಲ್ಸೇ ಜಾಸ್ತಿ ಆಕ್ಸಿಡೆಂಟ್ಗಳಾಗ್ತಾ ಇರೋದು. ಅದರಿಂದ ಏನು ಮಾಡಬೇಕು ಅಂದರೆ ಒಂಚೂರು ತಡಿಬೇಕಾಗುತ್ತೆ TN ಗಾಡಿಗಳನ್ನ ಇಲ್ಲಿ.
ನಿಮ್ಮ.
ಹೌದು, ಈ ಒಂದು ಘಟನೆ ಆನೇಕಲ್ ಚನ್ನಾಪುರ ರಸ್ತೆಯಲ್ಲಿರ್ತಕ್ಕಂಥ ಪ್ರತಿಷ್ಠಿತ ಕಾಲೇಜಿನ ವಿದ್ಯಾರ್ಥಿಗಳು ಈ ಒಂದು ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದಂತ ಪರಿಣಾಮವಾಗಿ ಇವರು ಮೂರು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ಮೂವರನ್ನ ವಶಕ್ಕೆ ಪಡೆದಿರ್ತಕ್ಕಂಥ ಪೊಲೀಸ್ನವರು ತನಿಖೆಯನ್ನು ಮುಂದುವರಿಸಿದ್ದಾರೆ ಮತ್ತು ಕಾರನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ಅದೇನೇ ಇಲ್ಲಿ ವಿದ್ಯಾರ್ಥಿಗಳು ಓದೋದನ್ನ ಬಿಟ್ಟು ಮತ್ತೆಲ್ಲವನ್ನು ಕೂಡ ಮಾಡ್ತಾರೆ ಅನ್ನೋದಕ್ಕೆ ಈ ಘಟನೆಗಳ ಸಾಕ್ಷಿಯಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.